ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಮಾಚಾರಿ ಚಾರುಗೆ ನಾವು ದೂರ ಆಗೋಣ ಅಂತ ಹೇಳಿದ್ದನ್ನು ಕೇಳಿ ಅದಕ್ಕೆ ಅವಳು ಒಪ್ಪಿಕೊಂಡಾಗ ಮುರಾರಿ ಅತ್ತಿಗೆ ರಾಮಾಚಾರಿನ ಬಿಟ್ಟು ದೂರ ಹೋಗಬೇಡಿ ಅಂತ ಹೇಳ್ತಾನೆ. ಅದಕ್ಕೆ ಚಾರು, ಮುರಾರಿ ಬೇರೆ ಯಾರು ಹೇಳಿದರೆ ಇದಕ್ಕೆ ನಾನು ಒಪ್ತಾ ಇರಲಿಲ್ಲ, ಆದರೆ ಇದನ್ನು ನನ್ನ ಗಂಡ ರಾಮಾಚಾರಿನೇ ಹೇಳ್ತಾ ಇದ್ದಾನೆ, ಹಾಗಿದ್ಮೇಲೆ ದೂರ ಆಗೋದು ಅನಿವಾರ್ಯ ಅಲ್ವಾ? ಮುರಾರಿ, ನನ್ನ ಗಂಡ ರಾಮಾಯಣದ ಒಂದು ಕತೆ ಹೇಳ್ತಾ ಇದ್ರು. ನಮ್ಮನ್ನು ರಾಮನು ತನ್ನ ಬಿಲ್ಲನ್ನು ನೆಲಕ್ಕೆ ಒತ್ತಿ ಹಿಡಿದಾಗ ಅದರ ಕೆಳಗಡೆ ಒಂದು ಕಪ್ಪೆ ಸಿಕ್ಕು ಒದ್ದಾಡ್ತಿತ್ತು. ಅದನ್ನು ನೋಡಿ ರಾಮ ತನ್ನ ಬಿಲ್ಲನ್ನು ಮೇಲಕ್ಕೆತ್ತಿ ಕಪ್ಪೆಯನ್ನು ಕೈಯಲ್ಲಿ ಹಿಡಿದು, ನಿನಗೆ ಇಷ್ಟು ನೋವಾಗ್ತಾ ಇದೆ, ಸಹಾಯಕ್ಕೆ ಯಾರನ್ನಾದರೂ ಕರಿಬಾರ್ದಾ ಅಂತ ಕೇಳ್ತಾನಂತೆ. ಅದಕ್ಕೆ ಆ ಕಪ್ಪೆ, ನನಗೆ ಬೇರೆ ಯಾರಾದರೂ ನೋವು ಮಾಡಿದ್ರೆ ನಾನು ರಾಮ ಅಂತ ಕರೆಯುತ್ತೇನೆ, ಆದರೆ ಈಗ ನನ್ನ ರಾಮನೇ ನೋವು ಕೊಡ್ತಿರುವಾಗ ನಾನು ಬೇರೆ ಯಾರನ್ನು ಕರೀಲಿ ಅಂತ ಹೇಳ್ತಂತೆ. ಈಗ ನನ್ನ ಪರಿಸ್ಥಿತಿನೂ ಅದೇ ತಾನೇ ಮುರಾರಿ ಅಂತ ಹೇಳಿ, ನನ್ನ ಗಂಡನ ನನ್ನ ಗಂಡನೇ ನನಗೆ ನೋವು ಕೊಡ್ತಿರುವಾಗ ನಾನು ಅವನ ಕೊಡ್ತಿರುವ ನೋವು ಆಶೀರ್ವಾದ ಅಂತ ತಿಳ್ಕೊತೀನಿ ಅಂತ ಹೇಳಿ ಅಲ್ಲಿಂದ ಒಳಗಡೆ ಹೋಗ್ತಾಳೆ. ಈ ಕಡೆ ಮಾನ್ಯತಾ ಮತ್ತು ರುಕು ಕೂಡಿ ಮನೆಯಲ್ಲಿ ಕುಳಿತುಕೊಂಡು ಕುಡಿಯುತ್ತಿದ್ದಾಗ ರುಕು, ಮಾನ್ಯತಾ ಮೇಡಮ್ ನೀವು ಹೋಗಿ ಮಲಗಿ, ನಾನು ಹೊರಡ್ತೀನಿ ಅಂತ ಅಲ್ಲಿಂದ ಹೊರಡ್ತಿದ್ದಾಗ ಮಾನ್ಯತಾ, ಏ ರುಕು ನಿಲ್ಲು, ನನ್ನ ಗೆಲುವಲ್ಲಿ ನಿಂದೇ ಪಾಲಿದೆ, ನನ್ನನ್ನು ನೀನು ಜೈಲಿನಿಂದ ಬಿಡಿಸದೇ ಹೋಗಿದ್ರೆ ಇವತ್ತು ನಾನು ಈ ದಿನ ನಂದು ಆಗ್ತಾ ಇರಲಿಲ್ಲ, ನೀನು ಏನೇ ಸಹಾಯ ಬೇಕಿದ್ದರೂ ಕೇಳು ಅಂತ ಹೇಳ್ತಾಳೆ. ಅದಕ್ಕೆ ರುಕು, ನಿಮ್ಮ ಸಹಾಯನಂತೂ ಬೇಕು ಮೇಡಮ್, ನಾನು ಕೇಳುವಾಗ ನೀವು ಇಲ್ಲ ಅನ್ನದೇ ಇದ್ದರೆ ಸಾಕು ಅಂತ ಹೇಳಿದಾಗ ಮಾನ್ಯತಾ, ನೀನು ಯಾವಾಗ ಬೇಕಾದರೂ ಏನು ಬೇಕಾದರೂ ಕೇಳು, ನಾನು ನಿನಗೆ ಸಹಾಯ ಮಾಡ್ತೇನೆ ಅಂತ ಮಾತು ಕೊಡ್ತಾಳೆ. ಅದಕ್ಕೆ ಜೆ ಕೆ, ಅವಳ ಗಂಡನ ಕಂಪ್ನಿಯನ್ನೇ ಮುಗಿಸಿದಾಕೆ ಆಕೆ, ಅವಳೇನು ನಿನಗೆ ಸಹಾಯ ಮಾಡ್ತಾಳೆ ಅಂತ ಜೆ ಕೆ ಮಾನ್ಯತೆಗೆ ಬೈತಾನೆ. ಮಾನ್ಯತಾ, ನನ್ನ ಗಂಡ ಜೈಲಿಗೆ ಹೋದ ಮತ್ತು ನನ್ನ ಮಗಳು ನನ್ನ ಜೊತೆಯಲ್ಲೇ ಬಂದು ಇರ್ತಾಳೆ ಎನ್ನುವ ಸಂತೋಷಕ್ಕೆ ನನಗೆ ನಿದ್ದೆನೇ ಬರ್ತಾ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ರುಕು, ಮಾನ್ಯತಾ ಮೇಡಮ್, ನನಗೆ ಚಾರು ನಿಮ್ಮ ಹತ್ತಿರ ಬಂದು ನಿಮ್ಮ ಜೊತೆ ಇರ್ತಾಳೆ ಅಂತ ನನಗೆ ಈಗಲೂ ನಂಬಿಕೆ ನಂಬಿಕೆ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಮಾನ್ಯತಾ, ಬರಲೇಬೇಕು ರುಕು, ನನ್ನ ಮಗಳು ನನ್ನ ಹತ್ತಿರ ಬರೋಕೆ ನಾನು ಯಾವ ರೀ ಯಾವ ರಿಸ್ಕ್ ಬೇಕಾದರೂ ತಗೋ ತಗೊಳ್ಳೋಕೆ ರೆಡಿ ಇದ್ದೀನಿ, ಗುಡ್ ನೈಟ್ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಇತ್ತ ಕಡೆ ಚಾರು ಬ್ಯಾಗ್ ಬ್ಯಾಗನ್ನು ತಂದು ಹೊರಗಡೆ ಇಟ್ಟು ದೇವರಿಗೆ ನಮಸ್ಕಾರ ಮಾಡಿ ಅಲ್ಲಿಂದ ಹೊರಡ್ತಿದ್ದಾಗ ಮುರಾರಿ, ಅತ್ತಿಗೆ ಹೋಗಲೇಬೇಕಾ ಅಂತ ನಿರ್ಧಾರ ಮಾಡಿಬಿಟ್ಟಿರಾ ಅಂತ ಕೇಳ್ತಾನೆ. ಅದಕ್ಕೆ ಚಾರು, ನಾನು ಎಷ್ಟು ಬೇಗ ಇಲ್ಲಿಂದ ಹೋಗ್ತೀನೋ ಅಷ್ಟು ಬೇಗ ಸಮಸ್ಯೆಗಳೆಲ್ಲ ಪರಿಹಾರ ಆಗುತ್ತೆ, ಆದರೆ ಅಂದರೆ ನಾನು ಹೋಗಲೇಬೇಕಲ್ವಾ, ನನಗೆ ಇರಲಿ ಇರಲಿ ಅತ್ತೆ ಮಾವನ ಚೆನ್ನಾಗಿ ನೋಡ್ಕೊ ಮುರಾರಿ ಅಂತ ಹೇಳಿ ಮನೆಗೆ ಹೊಸ್ತಲನ್ನು ದಾಟಿ ಹೊರಗೆ ಬರ್ತಾಳೆ. ಇತ್ತ ಕಡೆ ಮಾನ್ಯತಾ ಒಂದು ರುಕ್ಕು ರುಕ್ಕುವಿನ ಮುಂದೆ, ನನಗೆ ರಾತ್ರಿಯೆಲ್ಲ ನನ್ನ ಮಗಳದೇ ಕನಸು, ಅಮ್ಮ ನಿನ್ನ ಬಿಟ್ಟು ಇರೋಕ್ಕಾಗಲ್ಲ, ನಿನ್ನನ್ನು ಬಿಟ್ಟು ಹೋಗಬಾರ್ದಿತ್ತು, ನಾನು ಬಂದುಬಿಟ್ಟೆ ಅಂತ ಹೇಳ್ತಿದ್ದ ಹೇಳಿ ಹೇಳಿದಂತೆ ಕನಸು ಬಿದ್ದಿದೆ, ನನ್ನ ಮಗಳು ಯಾವಾಗ ಬರ್ತಾಳೆ ಅಂತ ನಾನು ವೇಟ್ ಮಾಡ್ತಿದ್ದೇನೆ ಅಂತ ಹೇಳ್ತಾಳೆ. ಅದಕ್ಕೆ ರುಕು, ಒಂದು ವೇಳೆ ನಿಮ್ಮ ಮಗಳು ಬಂದ್ಲು ಅಂತ ಇಟ್ಕೊಳ್ಳಿ, ಅವಳ ಹೊಟ್ಟೆಲಿರೋ ಮಗುನ ತೆಗಿಸ್ಬಿಟ್ಟು ಬರ್ತಾಳಾ ಇಲ್ಲ ಹಾಗೆ ಬರ್ತಾಳಾ ಅದೇ ಅನುಮಾನ. ಅವಳು ಹಾಗೇ ಬಂದು ಅವಳ ಅಪ್ಪನ ಬಿಡಿಸಿದ ನಂತರ ತನ್ನ ಹೊಟ್ಟೆಯಲ್ಲಿ ಮಗುನೂ ಇದೆ, ಕತ್ತಲ್ಲಿ ತಾಳಿನೂ ಇದೆ, ನಾನು ವಾಪಸ್ ಹೋಗ್ತೀನಿ ಅಂದರೆ ಏನು ಮಾಡ್ತೀರಾ ಅಂತ ಕೇಳ್ತಾಳೆ. ಅದಕ್ಕೆ ಮಾನ್ಯತಾ, ಆ ರಾಮಾಚಾರಿ ಮಾತಿನ ಮಾತನ್ನು ತಪ್ಪುವವನು ಅಲ್ಲ, ನನ್ನ ಮಗಳಿಗೆ ಈ ಕುತಂತ್ರಗಳೆಲ್ಲ ಗೊತ್ತಿಲ್ಲ, ಹಾಗಾಗಿ ಅವಳು ಬಂದೇ ಬರ್ತಾಳೆ, ಹೊಟ್ಟೆಲಿರೋ ಮಗುನೂ ತೆಗೆಸಿ ನನ್ನ ತನ್ನ ನನ್ನ ಮಗಳಾಗಿ ಅಷ್ಟೇ ಬರ್ತಾಳೆ, ಆ ನಂಬಿಕೆ ನನಗೆ ಇದೆ. ಆದಷ್ಟು ಬೇಗ ನನ್ನ ಬೇಬಿ ಇಲ್ಲಿ ಇಲ್ಲೇ ಇರ್ತಾಳೆ, ಅವಳನ್ನು welcome ಮಾಡಿಕೊಳ್ಳಲು ಎಲ್ಲ ತಯಾರಿ ಮಾಡಿಕೊಳ್ಳೋಣ ಅಂತ ಹೇಳ್ತಾಳೆ.
ಈ ಕಡೆ ರಾಮಾಚಾರಿ ಮತ್ತು ಚಾರು ಆಟೋದಲ್ಲಿ ಕುಳಿತುಕೊಂಡು ಹೊರಟಾಗ ಚಾರು ಅವಳಿಗೆ ರಾಮಾಚಾರಿ ಭೇಟಿಯಾಗಿದ್ದು, ಅವನ ಮೇಲೆ ಪ್ರೀತಿಯಾಗಿದ್ದು ಮತ್ತು ಆತನನ್ನು ಮದುವೆಯಾಗಿದ್ದು ಎಲ್ಲ ನೆನಪಿಸಿಕೊಳ್ತಾಳೆ. ಇತ್ತ ಕಡೆ ಮನೆಯಲ್ಲಿ ಒಬ್ಬನೇ ಕುಳಿತು ದೇವ್ ದೇವರೇ ರಾಮಾಚಾರಿ ಚಾರು ತೆಗೆದುಕೊಂಡ ನಿರ್ಧಾರ ತಪ್ಪು, ಅದು ಆಗಬಾರ್ದು, ಅದನ್ನು ತಡೆಯೋಕೆ ಯಾವುದಾದ್ರು ದಾರಿ ಇದ್ದರೆ ತೋರಿಸು ದೇವರೇ ಅಂತ ಹೇಳುವಷ್ಟರಲ್ಲಿ ರಾಮಾಚಾರಿ ಅಜ್ಜಿ ಅಲ್ಲಿಗೆ ಬಂದು ಮನೆಯಲ್ಲಿ ಯಾರೂ ಇಲ್ವಾ ಹೇಳುತ್ತಿದ್ದಾಗ ಅಂತ ಹೇಳ್ತಿದ್ದಾಗ ಮುರಾರಿ ಅಲ್ಲಿ ಇರುವುದನ್ನು ನೋಡಿ ಮುರಾರಿ ಎಲ್ಲರೂ ಎಲ್ಲಿ ಹೋಗಿದ್ದಾರೆ ಅಂತ ಕೇಳ್ತಾಳೆ. ಆಗ ಮುರಾರಿ ಅಪ್ಪ ಬದ್ರಿನಾಥಕ್ಕೆ ಹೋಗಿದ್ದಾರೆ, ಜಾನಕಿ ಅಮ್ಮ ಅವರ ತವರು ಮನೆಗೆ ಹೋಗಿದ್ದಾರೆ ಅಂತ ಹೇಳ್ತಾನೆ. ಆಗ ಅಜ್ಜಿ ರಾಮಾಚಾರಿ ಚಾರು ಎಲ್ಲಿದ್ದಾರೆ ಹೇಳು, ನಮ್ಮ ಚಾರು ಬಸುರಿ ಅಂತ ಕೇಳಿದ ಕೂಡಲೇ ನನಗೆ ನಿಲ್ಲೋಕೆ ಆಗಲಿಲ್ಲ ಮುರಾರಿ, ಅವಳನ್ನು ಯಾವಾಗ ನೋಡ್ತಾ ನೋಡ್ತೀನೇನೋ ಅಂತ ಸಿಕ್ಕ ಬಸ್ ಹತ್ತಿಬಿಟ್ಟು ಓಡೋಡಿ ಬಂದೆ. ನನ್ನ ಮರಿ ಮೊಮ್ಮಗ ಯಾವಾಗ ಬರ್ತಾನೆ ಅಂತ ಅಷ್ಟು ಖುಷಿ ಆಗ್ತಿದೆ ನನಗೆ. ಚಾರುನ ಮೊದಲು ನಾನು ನೋಡಬೇಕು, ಚಾರು ಎಲ್ಲಿ ಅಂತ ಕೇಳ್ತಾಳೆ. ಆಗ ಮುರಾರಿ ನಿನಗೆ ಅದು ಖುಷಿ ಆದರೆ ಅವರಿಗೆ ಅದೇ ಸಂಕಟ, ಅವರಿಗೆ ಮಗು ಬೇಡವಂತೆ, ಅದಕ್ಕೆ ಮಗು ತೆಗೆಸೋಕೆ ಆಸ್ಪತ್ರೆಗೆ ಹೋಗಿದ್ದಾರೆ ಅಂತ ಹೇಳಿದಾಗ ಅಜ್ಜಿಗೆ ಸಿಟ್ಟು ಬಂದು ಮುರಾರಿಗೆ ಹೊಡೆಯಲು ಹೋಗುತ್ತಾರೆ. ಆಗ ಮುರಾರಿ ನನಗೆ ಯಾಕೆ ಹೊಡಿತೀರಾ, ಅವರಿಗೆ ಹೊಡೀರಿ, ನೀವು ಹೋಗಿ ಹಳ್ಳೀಲಿದ್ರಿ, ಮನೆಯಲ್ಲಿ ಹಿರಿಯರು ಹೇಳೋರು ಕೇಳೋರು ಅಂತ ಇದ್ದರೆ ಹೀಗೆ ಆಗುತ್ತಾ, ಅವರಿಗೆ ತೋಚಿದ್ದನ್ನು ಅವರು ಮಾಡ್ತಾರೆ, ಅವರು ಮಗು ಬೇಡ ಅಂತ ನಿರ್ಧಾರ ಮಾಡಿ ಆಯಿತು, ಈಗ ಮಗು ಇದೆಯೋ ಇಲ್ವೋ ಅಂತ ಹೇಳ್ತಾನೆ ಇಲ್ವೋ ಅಂತ ಹೇಳ್ತಾನೆ. ಅದನ್ನು ಕೇಳಿ ಅಜ್ಜಿ ಅಳುತ್ತಾ ನಿಲ್ತಾಳೆ. ಇತ್ತ ಕಡೆ ರಾಮಾಚಾರಿ ಚಾರು ಇಬ್ಬರು ಆಸ್ಪತ್ರೆಗೆ ಒಳಗಡೆ ಬರ್ತಾರೆ. ಆಗ ಅಲ್ಲಿ ಇದ್ದ ರಾಮಾಚಾರಿ ಅಗ್ರಹದಲ್ಲಿ ಇರುವ ಒಬ್ಬ ಹೆಣ್ಣು ಮಗಳು ಅವರನ್ನು ಮಾತಾಡಿಸುತ್ತಾ, ನೀವೇನು ಇಲ್ಲಿಗೆ ಬಂದಿದ್ದೀರಿ, ಚೆಕಪ್ಗೆ ಬಂದಿದ್ದೀರಾ ರಾಮಾಚಾರಿ, ನೀನು ನಿನ್ನ ಹೆಂಡತಿನ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಿದ್ಯಾ ಅಂತ ನಮ್ಮ ಅಗ್ರಹಾರದ ಜನನೇ ಮಾತಾಡ್ತಾರೆ. ಬಸುರಿ ಹೆಂಗಸನ್ನ ಹೇಗೆ ನೋಡಬೇಕು, ಹುಟ್ಟೋ ಮಗುನ ಹೇಗೆ ನೋಡ್ಕೋಬೇಕು ಅಂತ ನಿನ್ನನ್ನು ನೋಡಿ ಕಲಿಬೇಕು ಅಂತ ಹೇಳ್ತಾರೆ. ಎಲ್ಲರೂ ತಿಂಗಳಿಗೆ ಒಂದ್ಸಲ ಚೆಕಪ್ಗೆ ಕರ್ಕೊಂಡು ಬರ್ತಾರೆ, ಆದರೆ ನೀನು ವಾರಕ್ಕೆ ಒಂದ್ಸಲ ಚೆಕಪ್ಗೆ ಕರ್ಕೊಂಡು ಬರ್ತೀಯಲ್ಲಪ್ಪ. ಮಗು ಹುಟ್ಟೋಕ್ಕೆ ಮುಂಚೆನೇ ಇಷ್ಟು ಪ್ರೀತಿ ತೋರಿಸೋನು ಮಗು ಹುಟ್ಟಿದ ಮೇಲೆ ನೆಲದ ಮೇಲೆ ಬಿಡಲ್ಲ ಅನಿಸುತ್ತೆ ಅಲ್ವಾ ಚಾರು, ನಮ್ಮ ರಾಮಾಚಾರಿನ ಮದುವೆ ಆಗೋದಕ್ಕೆ ತುಂಬ ಅದೃಷ್ಟ ಮಾಡಿದ್ಯಮ್ಮ ನೀನು, ನಿನ್ನನ್ನು ಎಷ್ಟು ಜೋಪಾನವಾಗಿ ನೋಡ್ಕೋತಾನೆ ಅಂತ. ಇನ್ನು ಸ್ವಲ್ಪ ದಿನದಲ್ಲಿ ನಿಮಗೆ ಮುದ್ದಾದ ಮಗು ಹುಟ್ಟುತ್ತೆ, ಆವಾಗ ರಾಮಾಚಾರಿ ನಿನ್ನನ್ನು ನೋಡ್ಕೊಳ್ತಾನ, ಮಗುನ ನೋಡ್ಕೋತಾನ, ಎಷ್ಟೇ ಆದರೂ ಅಪ್ಪ ಅಲ್ವಾ, ನಿನಗಿಂತ ಮಗುನ ಮೇಲೇ ಒಂದು ಪಟ್ಟು ಪ್ರೀತಿ ಜಾಸ್ತಿ ಇರುತ್ತೆ ಅಲ್ವಾ ರಾಮಾಚಾರಿ ಅಂತ ಹೇಳಿ ನಾನು ನೋಡಿ ವಿಷಯ ಹೇಳೋದನ್ನು ಮರೆತುಬಿಟ್ಟೆ. ನನ್ನ ಮಗಳು ಬಸ್ರಿ, ಅವಳ ಹೊಟ್ಟೆಲಿರೋ ಮಗುಗೆ ಏನೋ ಸ್ವಲ್ಪ ತೊಂದರೆ ಇದೆಯಂತೆ, ಅದಕ್ಕೆ ಅಳಿಯನ ಮನೆಯವರು ಮಗುನೇ ಬೇಡ ಅಂತಿದ್ದಾರೆ. ನಮ್ಮ ಅಳಿಯಂದ್ರು ಮಗುಗೂ ಏನೋ ತೊಂದರೆ ಇದ್ದರೂ ನಾನು ನೋಡ್ಕೋತೀನಿ, ದೇವರು ಕೊಟ್ಟಿರೋ ಮಗುನ ಬೇಡ ಅನ್ನೋದಕ್ಕೆ ನಾವ್ಯಾರು ಅಂತ ಅವರ ಮನೆಯವರ ಹತ್ತಿರ ವಾದ ಮಾಡಿದ್ರು ನಮ್ಮ ಅಳಿಯಂದ್ರು. ನಮ್ಮ ಮಗಳ ಪರ ನಿಂತಿದ್ದಕ್ಕೆ ನಮ್ಮ ಮೊಮ್ಮಗು ಉಳ್ಕೋತು, ನೀವು ಚಿಕ್ಕಪ್ ಚೆಕಪ್ಗೆ ಬಂದಿದ್ದೀರಿ ಅಲ್ವಾ, ಡಾಕ್ಟರ್ ಹತ್ರ ಹೋಗಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಅದನ್ನೆಲ್ಲ ಕೇಳಿ ರಾಮಾಚಾರಿ ಮತ್ತು ಚಾರಿಗೆ ಮನಸ್ಸಿಗೆ ನೋವಾಗುತ್ತದೆ. ಇತ್ತ ಕಡೆ ಅಜ್ಜಿ ಮುರಾರಿಗೆ ಮನೆಯಲ್ಲಿ ಇಷ್ಟೆಲ್ಲ ಆದರೂ ನೀನು ಸುಮ್ಮನೆ ನಿಂತಿದೆಯಲ್ಲ, ಮಗು ಇಲ್ಲದೆ ಇರೋರೆಲ್ಲ ನಮಗೊಂದು ಮಗು ಕೊಡಪ್ಪ ದೇವರೇ ಅಂತ ದೇವರಿಗೆ ಹರಕೆ ಮಾಡ್ತಾರೆ, ಆದರೆ ಆದರೂ ಕೂಡ ಅವರಿಗೆ ಮಕ್ಕಳಾಗಲ್ಲ, ಆದರೆ ಇವರು ಹುಟ್ಟೋ ಮಗುನ ತೆಗೆಸೋಕೆ ಹೊರಟಿದ್ದಾರಲ್ಲ ಅಂತ ಹೇಳಿ ಮುರಾರಿ ರಾಮಾಚಾರಿಗೆ ಫೋನ್ ಮಾಡು, ಅವನ ಜೊತೆ ನಾನು ಮಾತಾಡ್ತೀನಿ ಅಂತ ಹೇಳ್ತಾಳೆ. ಆಗ ಮುರಾರಿ ಅಜ್ಜಿಯ ಫೋನ್ ತೊಗೊಂಡು ರಾಮಾಚಾರಿಗೆ ಫೋನ್ ಮಾಡ್ತಾನೆ. ಆಗ ರಾಮಾಚಾರಿ ಫೋನ್ ರಿಂಗ್ ಆಗಿದ್ದನ್ನು ನೋಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.